ಎಲ್ಲರಿಗೂ ನಮಸ್ಕಾರ. Learn with Varsha P ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವರ್ಷಾರಾಣಿ. ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ವಿಡಿಯೋ ಬಿಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು, ಯಾಕೆಂದ್ರೆ ಬೇರೆ ವರ್ಕ್ ಇರೋ ಕಾರಣ ವಿಡಿಯೋ ಬಿಡೋದಕ್ಕೆ ಆಗ್ಲಿಲ್ಲ. ಹಾಗಾಗಿ ಇವಾಗ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಂದಿನ ಒಂದು ವಿಡಿಯೋದಲ್ಲಿ ನಾನು ಮೆಂಟಲ್ ಎಬಿಲಿಟಿಯ ಕುರಿತು ಪ್ರಶ್ನೆಗಳನ್ನ ಚರ್ಚಿಸಬೇಕು ಅಂತೇಳಿ ಅನ್ಕೊಂಡಿದ್ದೀನಿ. ಬನ್ನಿ ನೋಡಿ, ಇಲ್ಲಿ ಮೊದಲನೇ ಕ್ವಶನ್ ಏನಿದೆ ಇಲ್ಲಿ, ಒಂದು ವೇಳೆ ಗುಣಾಕಾರ ಎಂದರೆ ಸಂಕಲನ, ಮೈನಸ್ ಎಂದರೆ ಗುಣಾಕಾರ ಹಾಗೂ ಪ್ಲಸ್ ಎಂದರೆ ಭಾಗಾಕಾರ ಮತ್ತು ಭಾಗಾಕಾರ ಎಂದರೆ ವ್ಯವಕಲನ ಎಂದಾದರೆ 14 minus 10 divided by 4 into 16 plus 8 ರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತೇಳಿ ಕ್ವಶನ್ ಅನ್ನು ಕೊಟ್ಟಿದ್ದಾರೆ. ಫಸ್ಟ್ ಆಪ್ಷನ್ ನೋಡಿ, first option 142, second option 138, third option 19, fourth option 6 ಅಂತೇಳಿ ಕೊಟ್ಟಿದ್ದಾರೆ. ಈ ಕ್ವಶನ್ ಅನ್ನ ಗಮನವಿಟ್ಟು ನೋಡಿ. ಇಲ್ಲಿ ನೋಡಿ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಇಂಟು ಎಂದರೆ ಸಂಕಲನ, ಅಂದ್ರೆ ಗುಣಾಕಾರ ಎಂದರೆ ಸಂಕಲನ, ಮೈನಸ್ ಎಂದರೆ ಗುಣಾಕಾರ, ಮೈನಸ್ ಎಂದರೆ ಗುಣಾಕಾರ, ಪ್ಲಸ್ ಎಂದರೆ ಅಲ್ಲಿ ಪ್ಲಸ್ ಎಂದರೆ ಭಾಗಾಕಾರ. ಇದು ಗಮನವಿಟ್ಟು ನೋಡಿ, ಭಾಗಾಕಾರ ಎಂದರೆ ವ್ಯವಕಲನ. ಏನ್ ಕೇಳಿದ್ರೆ ಇಲ್ಲಿ ಭಾಗಾಕಾರ ಎಂದರೆ ವ್ಯವಕಲನ ಎಂದಾದರೆ 14 minus 10 divided by 4 into 16 plus 8 ಬೆಲೆಯನ್ನ ಕಂಡುಹಿಡಿಯಿರಿ ಅಂತೇಳಿ ಕೇಳಿದ್ದಾರೆ. ಇದು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, 14 minus 10 divided by 4 into 16 plus 8 ಈ ರೀತಿಯಾಗಿ ನಮಗೆ ಕ್ವಶನ್ ಅನ್ನ ಕೇಳಿದ್ದಾರೆ. ಇದು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೇಕಂದ್ರೆ ನೋಡಿ, ಇಲ್ಲಿ 14, ಇಲ್ಲಿ ಮೈನಸ್ ಕೊಟ್ಟಿದ್ದಾರೆ ಅಲ್ಲ, ಈ ಮೈನಸ್ ಜಾಗದಲ್ಲಿ ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಎಂದರೆ ಗುಣಾಕಾರ ಅಂತೇಳಿ ಕೇಳಿದ್ದಾರೆ ನಮಗೆ. ಮೈನಸ್ ಅಂದ್ರೆ ಏನ್ ಕೇಳಿದಾರೆ ಅಲ್ಲಿ ಗುಣಾಕಾರ. ಆ ಕಾರಣ ಈ ಮೈನಸ್ ಜಾಗದಲ್ಲಿ ನಾವು ಗುಣಾಕಾರವನ್ನು ಹಾಕೊಳ್ಳಿ. ಹಾಗೆ 10 ಇಲ್ಲಿ ಡಿವೈಡೆಡ್ ಬೈ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ಡಿವೈಡೆಡ್ ಬೈ ಎಂದರೆ ವ್ಯವಕಲನ, ಏನ್ ಕೇಳಿದ್ರೆ ವ್ಯವಕಲನ. ಹಾಗಾಗಿ ಈ ಡಿವೈಡೆಡ್ ಬೈ ಜಾಗದಲ್ಲಿ ನಾವು ಮೈನಸ್ ಚಿಹ್ನೆಯನ್ನು ಹಾಕೊಳ್ಳಿ. ಹಾಗೆ ಇಂಟು, ಇಲ್ಲಿ ಎಷ್ಟು ಕೇಳಿದ್ರೆ ಇಂಟು, ಇಲ್ಲಿ ನೋಡಿ ಇಂಟು ಎಂದರೆ ಸಂಕಲನ, ಅಂದ್ರೆ ಇಂಟು ಜಾಗದಲ್ಲಿ ನಾವೇನ್ ಹಾಕೋಬೇಕು, ಇಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕೋಬೇಕು. ಹಾಗೆ 16, ಈ ಒಂದು ಪ್ಲಸ್ ಚಿಹ್ನೆ ಪ್ಲಸ್ ಜಾಗದಲ್ಲಿ ನಾವೇನ್ ಹಾಕೋಬೇಕು, ಇಲ್ಲಿ ನೋಡಿ ಪ್ಲಸ್ ಇದು ಕೇಳಿದರೆ ಪ್ಲಸ್ ಎಂದರೆ ಭಾಗಾಕಾರ ಅಂದ್ರೆ ಇಲ್ಲಿ ಡಿವೈಡೆಡ್ ಬೈ 18 ಅಂತ ಹೇಳಿ ಕೇಳಿದ್ದಾರೆ. ಇವಾಗ ನೀವು ಇದನ್ನು ನಾವು ಫೈಂಡ್ ಔಟ್ ಅನ್ನು ಮಾಡಬೇಕು. ನೋಡಿ ಇಲ್ಲಿ 14 into 10 minus 4 plus ಇಲ್ಲಿ ನೋಡಿ 16 ಡಿವೈಡೆಡ್ ಬೈ 8 ಎಷ್ಟಾಗುತ್ತೆ ಅಲ್ಲಿ? 16 divided by 8, 16 by 8, 8 1 8 2 ಎಷ್ಟು ಬಂತು ಇಲ್ಲಿ ಆನ್ಸರ್? 2. ಎಷ್ಟು? 2. ಹಾಗೆ ಇಲ್ಲಿ 14 ಇಂಟು 10 ಎಷ್ಟಾಗುತ್ತೆ ಅಲ್ಲಿ? 14 ಇಂಟು 10 ಎಷ್ಟಾಗುತ್ತೆ ಅಲ್ಲಿ? 10 4 ಎಷ್ಟು? 40. 10 1 10, it is 14. ಎಷ್ಟಾಯ್ತು ಅಲ್ಲಿ? 140. ಎಷ್ಟು? 140 ಮೈನಸ್ 4 ಪ್ಲಸ್ 2 ಆಯ್ತು. ಇಷ್ಟು ಬಂತು ನಮಗೆ ಆನ್ಸರ್. ಇವಾಗ ಏನ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, 140 ಈ ಪ್ಲಸ್ 2 ಅನ್ನು ಏನ್ ಮಾಡಿದ್ವಿ ನಾವು ಈ ಸೈಡ್ ಅನ್ನು ತೆಗೆದುಕೊಳ್ಳಿ. ಪ್ಲಸ್ 2 ಮೈನಸ್ 4 ಅನ್ನು ಈಗ ಬರ್ಕೊಳ್ಳಿ. ಅದಾದ ನಂತರ 140 ಪ್ಲಸ್ 2, 140 ಪ್ಲಸ್ 2 ಎಷ್ಟಾಗುತ್ತೆ ಅಲ್ಲಿ? 142 ಮೈನಸ್ 4 ಎಷ್ಟು? ಮೈನಸ್ 4. ಈಗ 142 ಮೈನಸ್ 4 ಅಲ್ಲಿ ಮೈನಸ್ ಅನ್ನು ಮಾಡಿ ಎಷ್ಟಾಗುತ್ತೆ ಅಲ್ಲಿ? ಮೈನಸ್ ಮಾಡಿದಾಗ ಎಷ್ಟಾಗುತ್ತೆ ಅಲ್ಲಿ? 138. ಎಷ್ಟಾಗುತ್ತೆ ಅಲ್ಲಿ? 138. ಇಷ್ಟು ಆನ್ಸರ್ ಬಂತ. ಇಲ್ಲಿ ಕರೆಕ್ಟ್ ಆಪ್ಷನ್ ಯಾವುದು ಇಲ್ಲಿ ನಮಗೆ? ಆಪ್ಷನ್ ಬಿ 138. ಈ ಒಂದು ಕ್ವಶನ್ ಅನ್ನು ಕೊಟ್ಟಾಗ ನಾವು ಈ ರೀತಿಯಾಗಿ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ Like, share ಹಾಗೂ ಕಮೆಂಟ್ ಅನ್ನು ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.